ಉಪವಿಭಾಗಾಧಿಕಾರಿ ಪ್ರಭಾವತಿ ಫಕೀರ್ಪುರ ಅವರು ಇಲ್ಲಿನ ನವಜೀವನ ಖಾಸಗಿ ಆಸ್ಪತ್ರೆಗೆ ಅನಿರೀಕ್ಷಿತ ಭೇಟಿ ಭೇಟಿ ನೀಡಿ ರೋಗಿಗಳ ಸ್ಥಿತಿ ಹಾಗೂ ಆಸ್ಪತ್ರೆಯಲ್ಲಿರುವ ಲ್ಯಾಬೊರೇಟರಿ ಯಂತ್ರಗಳನ್ನು ಪರಿಶೀಲಿಸಿ ದೋಷ ಕಂಡುಬಂದ ಕಾರಣ ಸೋನೋಗ್ರಫಿ ಯಂತ್ರವನ್ನು ಸೀಸ್ ಮಾಡಿದ ಘಟನೆ ಮಧ್ಯಾಹ್ನ ನಗರದಲ್ಲಿ ನಡೆದಿದೆ. ಶುಕ್ರವಾರದಂದು ನಗರದಲ್ಲಿ ಆಯೋಜನೆಯಾಗಿದ್ದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಬಂದಿದ್ದ ಬೈಲಹೊಂಗಲ ಉಪವಿಭಾಗಾಧಿಕಾರಿ ಪ್ರಭಾವತಿಯವರು ನಗರದಲ್ಲಿರುವ ನವಜೀವನ ಖಾಸಗಿ ಆಸ್ಪತ್ರೆಗೆ ಅನಿರೀಕ್ಷಿತ ಭೇಟಿ ನೀಡಿ ಆಸ್ಪತ್ರೆಯಲ್ಲಿ ಎಲ್ಲಾ ವ್ಯವಸ್ಥೆಗಳನ್ನು ಪರಿಶೀಲಿಸುವ ಸಂದರ್ಭದಲ್ಲಿ ಸೋನೋಗ್ರಫಿ ಯಂತ್ರದಲ್ಲಿ ನ್ಯೂನತೆ ಕಂಡುಬಂದ ಪರಿಣಾಮ ಅದನ್ನು ಸೀಸ್ ಮಾಡಿ ಆಸ್ಪತ್ರೆಯ ವೈದ್ಯರಿಗೆ ನೋಟಿಸ್ ಅನ್ನ ನೀಡಿ ಸೋನೋಗ್ರಫಿ ಯಂತ್ರವನ್ನ ನ್ಯಾಯಾಲಯಕ್ಕೆ ಒಪ್ಪಿಸಲಾಗುವುದು ಎಂದು ಪತ್ರಿಕೆಗೆ ತಿಳಿಸಿದ್ದಾರೆ.
ಏನು ಮೇಡಮ್?
ಇಲ್ಲ, ಇವತ್ತು Gokak ಲ್ಲಿ ನಮ್ಮದು ಜನಸ್ಪಂದನ ಕಾರ್ಯಕ್ರಮ ಇತ್ತು. ಹಾಗಾಗಿ ನಾನು ಜನಸ್ಪಂದನ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅದೇ ರೀತಿ ನಾನು ಸುಮ್ಮನೆ ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತ ಈ ಹಾಸ್ಪಿಟಲ್ಗೆ ಬಂದಿದ್ವಿ. ಇಲ್ಲಿ ಹಾಸ್ಪಿಟಲ್ಗೆ ಸ್ವಲ್ಪ ನಮ್ಮದು ಸೋನೋಗ್ರಾಫಿಯಲ್ಲಿ ನ್ಯೂನತೆ ಕಾಣಿಸ್ಕೊಂಡಿತು. ಅವರು P C P N D T ಅದು ವೈಲೇಷನ್ ರೂಲ್ ಇದನ್ನು ಬ್ರೇಕ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ನಾವು ಸೀಸ್ ಮಾಡಿದ್ದೀವಿ. ಇವತ್ತು ಅವ್ರಿಗೆ ಹೇಳಿದ್ದೀವಿ, ನೋಟಿಸ್ ಇಶ್ಯೂ ಮಾಡಿದ್ದೀವಿ. ನಾವು ಅವರಿಗೆ ಮತ್ತೊಂದು ಇದನ್ನು ಹಾಕೊಳ್ಳೋಕ್ಕೂ ಹೇಳಿದ್ದೀವಿ, ಹೊಸ ಅಪ್ಲಿಕೇಶನ್ ಹಾಕೊಳ್ಳೋಕೆ ಹೇಳಿದ್ದೀವಿ. ಅಲ್ಲಿವರೆಗೂ ಇದು ಸ್ಟಾಪ್ ಆಗಿರುತ್ತೆ. ಅದನ್ನು ನಾವು ಸೀಸ್ ಮಾಡಿ ಕಂಪ್ಲೀಟ್ ಇದನ್ನು ಮಷೀನೆಲ್ಲ ಸೀಸ್ ಮಾಡಿಕೊಂಡು ತೊಗೊಂಡೋಗ್ತಾ ಇದ್ದೀವಿ ನಾವು. ಅನ್ನೋದು ಇದನ್ನು ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ ಈಗ. ಇದು ನವಜೀವನ ಹಾಸ್ಪಿಟಲ್, Gokak.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ kannada nine news.